ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನವರಾತ್ರಿ ಅಂತ ಹೇಳಿದ್ರೆ ನವದುರ್ಗೆಯರ ಪೂಜೆಯನ್ನು ಮಾಡೋದು ಮಾತ್ರ ಅಲ್ಲ, ಬೊಂಬೆಗಳನ್ನು ಕೂರಿಸೋದು ಕೂಡ ತುಂಬಾ ವಿಶೇಷ. ಬೊಂಬೆ ಕೂರಿಸುವಂಥ ಪದ್ಧತಿ ಇದ್ದವರು ಒಂಬತ್ತು ದಿನಗಳ ಕಾಲ ಬೊಂಬೆಗಳನ್ನು ಕೂರಿಸಿ ಪ್ರತಿದಿನ ಪೂಜೆ ನೈವೇದ್ಯ ಎಲ್ಲ ಮಾಡ್ತಾರೆ. ಪ್ರತಿ ವರ್ಷ ಒಂದೊಂದು ಬೊಂಬೆಗಳನ್ನು ಹೆಚ್ಚಿಸ್ಕೊಂಡು ಹೋಗೋದು ವಾಡಿಕೆ. ಇದೇ ರೀತಿ ಈ ವರ್ಷ ನವರಾತ್ರಿಯಲ್ಲಿ ನನ್ನ ಆಪ್ತ ಸ್ನೇಹಿತರೊಬ್ಬರ ಮನೆಯಲ್ಲಿ ಯಾವ ರೀತಿ ಗೊಂಬೆಗಳನ್ನು ಕೂರಿಸಿದ್ರು ಅಂತ ಒಂದು ಸಣ್ಣ ಝಲಕನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಸಾಕಷ್ಟು ಮನೆಗಳಲ್ಲಿ ಬೊಂಬೆಗಳನ್ನ ಕೂರಿಸೋದನ್ನು ನೋಡಿದ್ದೀನಿ. ಆದರೆ ಇವ್ರ ಮನೆಯಲ್ಲಿ ಇಡೀ ಮನೆ ತುಂಬ ಕೂರಿಸಿದ್ರು. ಅಂದರೆ ಒಂದು ಸಾವಿರಕ್ಕೂ ಹೆಚ್ಚು ಬೊಂಬೆಗಳ ಕಲೆಕ್ಷನ್ಸ್ ಇತ್ತು. ಮತ್ತು ಇಡೀ ಹಾಲ್ ತುಂಬಿ ಮತ್ತು ಪಕ್ಕದಲ್ಲೆಲ್ಲ ಎಲ್ಲಿ ಜಾಗ ಇದೆ ಎಲ್ಲ ಸೈಡ್ ಕೂಡ ಅವರು ಕೂರಿಸಿದ್ರು. ಇದನ್ನು ಜೋಡಿಸೋದಕ್ಕೆ ಅವರು ಎರಡು ದಿನ ತಗೊಂಡಿದ್ದಾರೆ. ಅಷ್ಟು ಬೊಂಬೆಗಳನ್ನು ಅವರು ಕೂರಿಸಿದ್ದಾರೆ. ಪ್ರತಿ ವರ್ಷ ಬೊಂಬೆಗಳನ್ನು ಸೇರಿಸ್ಕೊಳ್ತಾ ಹೋಗೋದ್ರಿಂದ ಅದು ಹೆಚ್ಕೊಂಡು ಹೋಗಿದೆ. ಈಗ ಇಡೋದಕ್ಕೆ ಜಾಗ ಸಾಲದೇ ಇರೋಷ್ಟು ಬೊಂಬೆಗಳ ಕಲೆಕ್ಷನ್ಸ್ ಅವ್ರ ಮನೇಲಿದೆ. ನೋಡಿ, ಒಂದೊಂದು ಸಾರಿ ಒಂದೊಂದು ಕಾನ್ಸೆಪ್ಟಲ್ಲಿ ಅವರು ಕೂರಿಸ್ತಾರೆ. ಈ ಸಾರಿ ತಮಿಳ್ನಾಡ್ದು ಒಂದು ದೇವಸ್ಥಾನದ ಕಾನ್ಸೆಪ್ಟನ್ನು ಮಾಡಿದ್ದಾರೆ. ಅಲ್ಲಿ ಯಾವ ದೇವರಿದೆ, ಸೇಲಂ ಹತ್ರ ಇರೋ ಯಾವುದೋ ಒಂದು ದೇವಸ್ಥಾನ, ನರಸಿಂಹ ದೇವಸ್ಥಾನ, ಆ ಕಾನ್ಸೆಪ್ಟು, ಆ ಊರು ಯಾವ ರೀತಿ ಇದೆ, ಆ ದೇವಸ್ಥಾನದ ಮುಂದೆ ಯಾವೆಲ್ಲ ಅಂಗಡಿಗಳಿದೆ, ಜನ ಎಲ್ಲ ಯಾವ ರೀತಿ ಓಡಾಡ್ತಾ ಇರ್ತಾರೆ. ನೋಡಿ, ಇಲ್ಲಿ ಬೆಟ್ಟ ಇದೆ, ಇದು ನರಸಿಂಹಸ್ವಾಮಿ ಬೆಟ್ಟ, ಇದು ನರಸಿಂಹ ದೇವರು, ಅದರ ಮುಂದೆ ನರಸಿಂಹ ದೇವಸ್ಥಾನ ಇದೆ. ಈ ರೀತಿ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ನೋಡಿ, ಇದು ಅದರ ಮುಂದೆ ಇರುವಂಥ ಚೌಟ್ರಿ, ಅಲ್ಲಿ ಮದುವೆಗಳು ನಡೀತಾ ಇರುವಂಥದ್ದು. ಈ ರೀತಿಯೆಲ್ಲ ಪ್ರತಿ ವರ್ಷ ಅವರು ಬೇರೆ ಬೇರೆ ಕಾನ್ಸೆಪ್ಟ್ಗಳಲ್ಲಿ ಗೊಂಬೆಗಳನ್ನು ಕೂರಿಸ್ತಾರೆ. ಇದು ಒಂದು ಸೈಡು ಮೈಸೂರು ಕಾನ್ಸೆಪ್ಟ್ ಮಾಡಿದ್ದಾರೆ. ಅಂದರೆ ಮೈಸೂರು ಅರಮನೆ, ಅದರ ಮುಂದೆ ಆಮೇ ದಸರಾ ದಿವಸ ಮೆರವಣಿಗೆ ಎಲ್ಲ ಹೋಗುವಂಥದ್ದು, ಅದನ್ನೆಲ್ಲ ಒಂದು ಕಡೆ ಮಾಡಿದ್ದಾರೆ. ಇನ್ನೊಂದು ಕಡೆ ಬೇರೆ ಮಾಡಿದ್ದಾರೆ. ಕೆಲವೆಲ್ಲ ಸರಿಯಾಗಿ ನನಗೆ ಗೊತ್ತಾಗಲಿಲ್ಲ, ಅವರು ಎಕ್ಸ್ಪ್ಲೇನ್ ಮಾಡಲಿಲ್ಲ, ತುಂಬ ಜನ ಇದ್ದಿದ್ದ ಕಾರಣ. ಮತ್ತು ಶ್ರೀರಂಗಮ್ದು ಒಂದು ಕಾನ್ಸೆಪ್ಟನ್ನು ಮಾಡಿದರು. ಇನ್ನೊಂದು ಕಡೆ ತಿರುಪತಿ ಕಾನ್ಸೆಪ್ಟನ್ನು ಮಾಡಿದ್ದಾರೆ. ಇದು ಪಟ್ಟದ ಬೊಂಬೆಗಳು ನೋಡಿ. ಇದು ನೋಡೋದಕ್ಕೆ ಇಲ್ಲಿ ತುಂಬ ಚಿಕ್ಕದಾಗಿ ಅನಿಸುತ್ತೆ, ಆದರೆ ಅದನ್ನು ನೇರವಾಗಿ ನೋಡಬೇಕಾದ್ರೆ ತುಂಬ ದೊಡ್ಡದಾಗಿತ್ತು. ನೋಡಿ, ಇದು ಸೇಲಮ್ದು ಸೇಲಮ್ದು ಒಂದು ಕಾನ್ಸೆಪ್ಟನ್ನು ಮಾಡಿದ್ದಾರೆ. ಅಲ್ಲಿ ನರಸಿಂಹಸ್ವಾಮಿ ಬೆಟ್ಟ, ನರಸಿಂಹ ದೇವರು, ಹಾಗೆ ಆ ದೇವಸ್ಥಾನದ ಮುಂಭಾಗದಲ್ಲಿ ಏನೆಲ್ಲ ಬರುತ್ತೋ ಅದನ್ನೆಲ್ಲ ಕೂಡ ಮಾಡಿದ್ದಾರೆ. ಈ ಪಟ್ಟದ ಬೊಂಬೆಗಳನ್ನು ಅವ್ರ ಕಡೆ ಮದುವೆನಲ್ಲಿ ಕಾಣಿಕೆಯಾಗಿ ಕೊಡ್ತಾರಂತೆ, ಅದನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ.
ಇದರ ಜೊತೆಗೆ ಇನ್ನೂ ಕೂಡ ಬೇರೆ ಬೇರೆ ರೀತಿಯ ಕಾನ್ಸೆಪ್ಟ್ಗಳಲ್ಲಿ ಕೂಡ ಮಾಡಿದರು. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ಎಲ್ಲೂ ಕೂಡ ಇಷ್ಟು ಒಂದು ಸಾವಿರಕ್ಕೂ ಹೆಚ್ಚು ಬೊಂಬೆಗಳನ್ನು ಕೂರಿಸಿರೋದನ್ನು ನಾನಂತೂ ನೋಡಿರಲಿಲ್ಲ. ಇದನ್ನು ಹಬ್ಬ ಮುಗಿದ ನಂತರ ಇದನ್ನೆಲ್ಲ ತೆಗೆದು ಮತ್ತೆ ಅದನ್ನು ಜೋಡಿಸೋದಕ್ಕೆ ಮೂರು ಮೂರರಿಂದ ನಾಲ್ಕು ದಿವಸ ಬೇಕಾಗುತ್ತೆ ಅಂತ ಅವರು ಹೇಳ್ತಾ ಇದ್ದರು. ಸ್ನೇಹಿತರೆ, ನಿಮ್ಮ ಮನೆಗಳಲ್ಲೂ ಕೂಡ ಬೊಂಬೆ ಕೂರಿಸೋ ಪದ್ಧತಿ ಇದೆಯಾ? ಇದ್ದರೆ ನೀವು ಕೂಡ ಯಾವ ರೀತಿಯ ಗೊಂಬೆಗಳ ಕಲೆಕ್ಷನ್ಸನ್ನು ಇಟ್ಟಿದ್ರಿ, ಯಾವ ರೀತಿಯೆಲ್ಲ ನೀವು ಬೊಂಬೆಗಳ ಹಬ್ಬವನ್ನು ಆಚರಣೆ ಮಾಡಿದ್ರಿ, ಎಲ್ಲವನ್ನು ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನನ್ನು ಒತ್ತಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.